ಎಲ್ರಿಗೂ ನಮಸ್ಕಾರ. ಮೊದಲು ನಿಮಗೆ ಶುಭಾಶಯಗಳು ಆನಂದ್.
Thank you.
ಎಂದಿನಂತೆ ನಮ್ಮ ಆನಂದ್ ಭಾಳಷ್ಟು ಸಾಹಿತ್ಯ ಸಂಗೀತದ ಒಂದು ಆಸಕ್ತಿ ಇರುವಂಥ ಯುವ ರೈತರು. ತರಳಬಾಳು ಜಗದ್ಗುರುಗಳ ಒಂದು ಆಲ್ಬಮ್ ಬಿಟ್ವಿ ಸುಮಾರು ಒಂದು 4-5 ವರ್ಷದ ಹಿಂದೆ. ತಾವೆಲ್ಲರೂ ಭಾಳಷ್ಟು ಯಶಸ್ಸನ್ನು ಕೊಟ್ಟಿದ್ದಾರೆ ನಮಗೆ. ಹಾಗೆ 3 ಸಾಂಗು ಮತ್ತೆ ಮಾಡಿದ್ವಿ. ಆ ಹಾಡುಗಳು ಅಷ್ಟೇ, ಒಂದು ಪ್ರೇಮಗೀತೆ ಮಾಡಿದ್ವಿ, ಆಮೇಲೆ ಕಳೆದ ವರ್ಷ ಪುನೀತ್ ರಾಜ್ಕುಮಾರ್ ಅವರು ಹಾಡು ಮಾಡಿದ್ವಿ ಅವ್ರ ಬರ್ಡೇಗೆ.
ಹ್ಞೂ, ಮೊದಲನೇ ಹಾಡು.
ಈ ಸರಿ ಮಾರ್ಚ್ 17ಕ್ಕೆ 50 ವರ್ಷದ ಒಂದು ಶುಭ ಸಂದರ್ಭದಲ್ಲಿ ಕರ್ನಾಟಕ ರತ್ನ ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರು ನಮ್ಮೊಟ್ಟಿಗೆ ಇಲ್ಲದಿದ್ದರೂ ಕೂಡ ಅವರು ಯಾವಾಗಲೂ ಕರ್ನಾಟಕದ ಜನಮಾನಸದಲ್ಲಿ ಅಮರ ಅಂತ ಹೇಳ್ತಾ, ಅವ್ರಿಗೋಸ್ಕರ ಮತ್ತೆ ನಮ್ಮ ಯುವ ರೈತರು DG Anand ಅವರು ಒಂದು ಹಾಡನ್ನು ಅದ್ಭುತವಾಗಿ ಬರೆದಿದ್ದಾರೆ. ಅವರೇ ಸ್ವತಃ ಹಾಡಿ ನಿರ್ಮಾಣ ಮಾಡಿದಂಥ ಈ ಒಂದು ಮಿಂಚಿನ ಓಟದಂತೆ ಬಂದ ಅಪ್ಪು ಎನ್ನುವಂಥ ಒಂದು ಅದ್ಭುತವಾದ ಗೀತೆ ತಾವೆಲ್ಲರೂ ಕೇಳಬೇಕು. ಈ ಹಾಡನ್ನು ಹೆಚ್ಚು ಹೆಚ್ಚು ಶೇರ್ ಮಾಡ್ತಾ ಕರ್ನಾಟಕಕ್ಕೆ ತಲುಪಲಿ, ಎಲ್ಲ ಜನಮಾನಸದಲ್ಲಿ ಇದು ಮನೆ ಮಾತಾಗಲಿ ಎನ್ನುವಂಥ ಒಂದು ಆಶಯನ ಇಟ್ಕೊಂಡು ಮತ್ತೊಮ್ಮೆ DG Anand ಅವ್ರಿಗೆ ಶುಭಾಶಯಗಳು. ಡಾಕ್ಟರ್ ಪುನೀತ್ ರಾಜ್ಕುಮಾರ್ ಅವರ thank you.
ಧನ್ಯವಾದಗಳು ಸರ್. ಒಂದು ನಾನು ಹೇಳೋಕ್ಕೆ ಇಷ್ಟಪಡ್ತೇನೆ, ಸುಮಾರು ನಾನು ಬರೆದಿದ್ದು ಕೇವಲ 12 ಗೀತೆಗಳು. ಯೂಟ್ಯೂಬ್ ಚಾನಲ್ಗಳಲ್ಲಿ 80,000ಕ್ಕಿಂತ ಅಧಿಕ ವ್ಯೂಸ್ಗಳನ್ನು ನೋಡಿದ್ದಾರೆ ನಮ್ಮ ಪ್ರೇಕ್ಷಕರು, ಕೊಟ್ಟಿದ್ದಾರೆ.
ಹಾಂ, ಜನ ಕೊಟ್ಟಿದ್ದಾರೆ. ಹೌದು.
3,000 ಗಂಟೆ ಹಾಡನ್ನು ಕೇಳಿದ್ದಾರೆ. ಈ ಒಂದು ಪುಟ್ಟ ಕಲಾವಿದನಿಗೆ ಗುರುತಿಸಿ ಇವತ್ತು ಇನ್ನೂ ಹೆಚ್ಚು ಬರೆಯಲು ಪ್ರೇರಣೆ ನೀಡ್ತಕ್ಕಂಥ ನನ್ನ ಎಲ್ಲ ಫೇಸ್ಬುಕ್ ಮತ್ತು ಯೂಟ್ಯೂಬ್ ಚಾನಲ್ ಅಭಿಮಾನಿಗಳಿಗೂ ಹಾಗೂ ನನಗೆ ಸದಾ ಪ್ರೋತ್ಸಾಹ ನೀಡುತ್ತಾ ನಮ್ಮ ಗ್ರಾಮದ ಜನರು, ಅಕ್ಕಪಕ್ಕದ ಊರಿನ ಗ್ರಾಮಸ್ಥರು ನನ್ನ ಹಾಡುಗಳನ್ನು ಕೇಳಿ ಪ್ರೋತ್ಸಾಹಿಸಿದ್ದಾರೆ. ಅದೇ ರೀತಿ ನೀವು
ಸೊ ಈ ಹಾಡನ್ನು ಕೂಡ ಎಲ್ಲರೂ ಕೇಳಿ ನಮ್ಮ ಆನಂದ್ ಅವ್ರಿಗೆ.
ಈ ಹಾಡನ್ನು ಕೂಡ ಎಲ್ಲರೂ ಕೇಳಿ, ಯಾಕೆಂದರೆ ಈ ಹಾಡು ಎಲ್ಲೂ ಸಿಗಲ್ಲ ನಿಮಗೆ. ಈ ಹಾಡು ಒರಿಜಿನಲ್ ಸಾಂಗ್, ಒರಿಜಿನಲ್ ಸಾಹಿತ್ಯ, ಒರಿಜಿನಲ್ ಮ್ಯೂಸಿಕ್ಕು.
ಹೌದು,
ಇವತ್ತಿನ ಯೂತ್ಸಿಗೋಸ್ಕರ ನಾನು ಭಕ್ತಿಗೀತೆ ಬರಿತಾ ಇದ್ದೆ. ಯೂತ್ಸಿಗೋಸ್ಕರ ಒಂದು ಹಾಡು ಬರೆಯೋಣ, ಅಪ್ಪು ಸರಿಗೆ ಅರ್ಪಣೆ ಮಾಡೋಣ ಅಂತ ಹೇಳ್ತಾ ಇವತ್ತು ಡಿ ಮ್ಯೂಸಿಕ್ ರೆಕಾರ್ಡಿಂಗ್ ಸ್ಟುಡಿಯೋದಲ್ಲಿ ಇಂದು ಧ್ವನಿ ಮುದ್ರಣ ಪೂರ್ಣಗೊಂಡಿತು. ನನಗೆ ಸಂತೋಷ ಆಯಿತು.
thank you Anand. Anyway, best of luck ಆಗಲಿ.